ಅಯ್ಯೋ, ನಮ್ಮಮ್ಮ ಯಾವಾಗ ಬರ್ತೈತಪ್ಪ? ನಮ್ಮ ಅಮ್ಮನ ಮಾತಾಡಿಸ್ಬೇಕು ಅಂತೇಳಿ ನಾನು ಅಲ್ಲಿಂದ ಇಲ್ಲಿ ಬಂದಿದ್ದೀನಿ. ನಮ್ಮಮ್ಮ ನನ್ನ ಕೈಗೆ ಸಿಗ್ತಾ ಇಲ್ಲ. ಆ ಗುಲಾಬಿ ಮದುವೆ ಮಾಡೋಕ್ಕೆ ಇಷ್ಟೊಂದು ತಾರಾಡ್ಬೇಕಾ? ಹಾಂ, ಎಲ್ಲಾದರೂ ದೇವಸ್ಥಾನಕ್ಕೆ ಗಂಡು ಹೆಣ್ಣು ಕರ್ಕೊಂಡೋಗಿ ತಾಳಿ ಕಟ್ಟಿಸ್ಕೊಂಡ್ ಬಂದಿದ್ರೆ ಸಾಕಾಗಿತ್ತಪ್ಪ. ಏನು ಎಲ್ಲರನ್ನೂ ಕರೆದು ಮದುವೆ ಮಾಡ್ತಾ ಇದ್ದಾರೆ. ಹೇಮ್ಮ ಹೇಮ್ಮ, ಎಷ್ಟೊತ್ತಾತಮ್ಮ ನಾನು ಬಂದು ಈ ಮನೆಗೆ? ಅಲ್ಲ, ನೀನು ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಿನ ತಕನ? ಅವಾಗಿಂದ ಕಾಯ್ತಲೇ ಇದ್ದೀನಿ ನಾನು ಬಂದಾಗಿಂದ. ನೀನು ಮಾತಾಡ್ಸೋಣ, ನೀನು ನೋಡಬೇಕು ಅಂತ ಹೇಳಿ. ಹಾಂ, ಎಲ್ಲಿಗೆ ಹೋಗಿದ್ದೆ ಇಷ್ಟೊತ್ತಿನ ತಕನ? ಗುಲಾಬಿದು ತಿಪ್ಪೆದು ಮದುವೆ ಅಲ್ವೇನಮ್ಮ, ಅದಕ್ಕೇನೆ ಚಪ್ರ ಹಾಕ್ರಿ ಅಂತ ಹೇಳಿ ಹೇಳಿ ಹಾಕಿಸ್ತಾ ಇದ್ದೆ. ಹಾಂ, ನೀನು ಯಾವಾಗ ಬಂದೆ? ಚೆನ್ನಾಗಿದ್ಯಾ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ? ಅಪ್ಪ ಇನ್ನೂ ಸಿಕ್ಕೇ ಇಲ್ಲ ಮಾತಾಡ್ಸೋಣ ಅಂತಂದ್ರೆ. ಹಾಂ, ಅಪ್ಪ ಇನ್ನೂ ಅಡುಗೆ ಪಡ್ಗೆ ಮಾಡ್ಸಕ್ಕೆ ಭಟ್ರನ್ನ ಕರ್ಕೊಂಡು ಯಾತೆತ್ತ ಸಾಮಾನು ಬೇಕಲ್ಲ, ಯಾತೆತ್ತ ಅಡುಗೆ ಮಾಡ್ಸೋದು ಅಂತ ಹೇಳಿ ಅದು ತಲೆ ಕೆಡ್ಸ್ಕೊಂಡು ಓಡಾಡ್ತಾ ಐತಿ. ಹಾಂ, ಹೌದಾ? ಸರಿ ಬಿಡು, ಹೆಂಗೋ ನೀನು ಚೆನ್ನಾಗಿದೆಯಲ್ಲ. ಹ್ಞೂನಮ್ಮ, ಚೆನ್ನಾಗಿದ್ದೀನಿ. ಹಾಂ, ಮತ್ತೆ ಯಾಕಮ್ಮ ಮಕ್ಕದಲ್ಲಿ ಒಂದು ಸ್ವಲ್ಪ ನಗುನೇ ಇಲ್ಲ, ಸಪ್ಪೋಗಿದೆಯಾ? ಯಾಕಮ್ಮ, ಏನಾತು? ಹಾಂ, ಏ ನನಗೇನು ಆಗಿಲ್ಲಮ್ಮ, ನನ್ಗೇನಾಗೈತಿ, ಚೆನ್ನಾಗೇ ಇದ್ದೀನಿ. ಅದೇ ಇವಾಗ ಬಿಸ್ಲಾಗ ಹೋಗಿ ಬಂದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಸುಸ್ತಾದಂಗಾತು. ಹಾಂ, ಹೌದಾ? ಯಾತನ ಕುಡಿಯಕ್ಕೆ ಮಜ್ಜಿಗೆನೋ ನೀರೋ ಏನೋ ಅಂತರ್ಲೇನಮ್ಮ? ಏನು ಬೇಡ ಕಣಮ್ಮ, ಸಾಕು, ಒಂದು ಸ್ವಲ್ಪ ಹೊತ್ತು ಕುಕ್ಕೊಂಡು ಸುಧಾರಿಸ್ಕೊಂತೀನಿ. ನೀನು ಯಾತನ ಕುಡ್ದಾ ಇಲ್ವಾ? ಮಜ್ಜಿಗೆನೋ ಇಲ್ಲಾಂದ್ರೆ ನೀರೋ ಶರ್ಬತ್ತೋ ಯಾತನ ತಂದು ಕೊಟ್ಲಾ ಇಲ್ವಾ ಗುಲಾಬಿ? ಗುಲಾಬಿ ಅಂತ ತಂದು ಕೊಡ್ಲಿಲ್ಲ, ನಿನ್ ಸೊಸೆ ತಂದು ಕೊಟ್ಲು, ಮಜ್ಜಿಗೆ ತಂದು ಕೊಟ್ಲು, ಕುಡ್ದೇ ಇದೀನಿ. ಹಾಂ, ಬಾ ಕುಕ್ಕ ಬೈತ್ಲಾಗಿ. ಕುಕ್ಕಳಮ್ಮ ಕುಕ್ಕ. ನೀನು ಪತ್ರ ಬರ್ದಾಕ್ಸಿದ್ದಲ್ಲ ಅಣ್ಣಂತಾಗೆ. ಹಾಂ, ಅದು ಸಿಕ್ಕಿದ ಕೂಡಲೇ ನನಗಂತೂ ತುಂಬ ಖುಷಿ ಆಯ್ತು. ನಿಮ್ಮನ್ನೆಲ್ಲ ನೋಡಬೇಕು, ಗುಲಾಬಿ ತಿಪ್ಪೆಮ್ಮನ ಮದ್ವೆನೂ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ಹೊರ್ಟು ಬಂದ್ಬಿಟ್ಟೆ. ಹಾಂ, ನನ್ನ ಗಂಡನ ಬಾ ಅಂತ ಹೇಳ್ದೆ, ಬರ್ತೀನಿ ಅಂತ ಹೇಳಿದ್ದು. ಬರ್ಬೇಕಾರೆ ಅಯ್ಯೋ ಬರೋಲ್ಲ, ಕೆಲಸ ಐತೆ, ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗ್ಬೇಕು ಅಂತ ಹೇಳ್ತು. ಅಲ್ಲ ಸ್ಯಾನೆ ದಿನ ಆಗೈತೆ, ಬಾ, ನಮ್ಮ ಅಪ್ಪನೋ ಅಮ್ಮನೂ ನೋಡಬೇಕು ಅಂತಿದ್ರು ಅಂತ ಹೇಳ್ದೆ. ಬೋಲ್ಡ ಟೈಮ್ನಾಗೆ ಯಾವ್ದೋ ಕೆಲಸ ಐತೆ ಅಂತ ಅದೇ ಹೋತ ಯಪ್ಪ. ಹಾಂ, ಬರ್ದಂಗೆ ಇರ್ಲಿ ಬಿಡಮ್ಮ. ನಿನ್ನ ಗಂಡ ಇನ್ನೊಂದ್ಸಲ ಬಂದ್ರಾತು, ಕೆಲಸ ಮುಖ್ಯ, ಕೆಲ್ಸಕ್ಕೆ ಹೋಗಿ ದುಡ್ಕಂಬ್ಲಿ. ಹಾಂ, ಏನು ಇದೇನೇನು ನಮ್ಮ ಮನೆ ಮದುವೆ ಅಲ್ವಲ್ಲ, ಹಾಂ, ತಿಪ್ಪೆದು ಗುಲಾಬಿದು ನಾವೇ ಮುಂದೆ ನಿಂತ್ಕೊಂಡು ಮಾಡ್ತಾ ಇದೀವಿ ಅಷ್ಟೇನೆ. ಏನೋ ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡು ಇದ್ದಾರೆ ಇಬ್ರು ಅಂತಾನೆ. ಹಾಂ, ಹ್ಞೂ, ನಾನು ಅದಕ್ಕೇನೆ ಹ್ಞೂ ಸರಿ ಆಯ್ತು ಹೋಗಪ್ಪ. ಏನು ಇದೇನೇನು ನನ್ನ ತಂಗಿದು ಅಣ್ಣಯಿಂದು ಮದುವೆ ಎಲ್ಲ ಏನಲ್ಲ, ನಮ್ಮ ಮನೆ ಕೆಲಸದಾರ ಮದುವೆ ಮಾಡ್ತಾ ಇರೋದು, ಇನ್ನೊಂದ್ಸಲ ಯಾವಾಗಾದ್ರೂ ಬರಿವಂತೆ ಹೋಗು ಅಂತೇಳಿ ಕಳಿಸಿ ನಾನು ಇತ್ಲ ಬಂದೆ. ಹಾಂ, ಎಲ್ಗೋದ್ರ ಅವರು? ಮಲ್ಲಿನೂ ಗುಲಾಬಿ ಯಾರು ಕಾಣಿಸ್ತಾ ಇಲ್ಲ. ಅವಳು ಏನೋ ಗುಲಾಬಿ ಸೀರೆ ಏನೋ ಹುಡ್ಕೊಂತ ಇದ್ದಾಳಂತೆ. ಹಾ, ಏನೋ ಎಲ್ಲಾರನ್ನೂ ಕರೆದ್ ಬರ್ಬೇಕಂತೆ ಊರಕ್ಕೆ ಹೋಗಿ, ಅದಕ್ಕೆ ಸೀರೆ ಉಡ್ಕೊಂಡು ಹೋಗಿ ಇಬ್ರು ಕರೆದ್ ಬರ್ತೀವಿ ಅಂತಾನ ಮಾತಾಡ್ಕೊಂತಿದ್ರು ನಿನ್ ಸೊಸೆನೂ ಅವಳು. ನಮ್ಮ ವಿಡಿಯೋ ನೋಡ್ತಿರ್ತಕ್ಕಂಥ ಎಲ್ರಿಗೂ ಒಂದು ವಿಷಯ ಹೇಳ್ಬೇಕು. ಎಲ್ಲರೂ ತುಂಬ ಜನ ಗುಲಾಬಿ ಪೇಟೆ ತೆಗೀರಿ, ಕನ್ನಡಕ ತೆಗೀರಿ, ಕೋಟ್ ತೆಗೀರಿ ಅಂತ ಹೇಳಿದ್ರು. ಆದರೆ ಪೇಟ ಆಮೇಲೆ ಕನ್ನಡಕ ಎಲ್ಲ ತೆಗೆದ್ಬಿಟ್ರೆ ಅದು ಅವಳು ಅಂತೇಳಿ ಗುರ್ತಿಸೋಕ್ಕೆ ಕಷ್ಟ ಆಗ್ಬಿಡುತ್ತೆ ನಿಮಗೆ. ಹಾಂ, ಆಮೇಲೆ ನೀವೇ ಕಮೆಂಟ್ ಮಾಡ್ತೀರಾ, ಇದು ಗುಲಾಬಿ ಅಲ್ಲ, ಇದು ನೇತ್ರ ಇದ್ದಂಗೆ ಇದ್ದಾಳೆ, ಆಮೇಲೆ ಇವಳು ಭಾಗ್ಯಮ್ಮ ಇದ್ದಂಗೆ ಇದ್ದಾಳೆ, ಮಲ್ಲಿ ಇದ್ದಂಗೆ ಇದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡ್ತೀರಾ. ಆದ್ರಿಂದನ ಅವಳು ಗುರ್ತಿಸೋಕ್ಕೋಸ್ಕರನ ಆ ಪೇಟ ಕನ್ನಡಕ ಹಂಗೆ ಇಟ್ಟಿದೀವಿ. ಕೋಟ್ ಮಾತ್ರ ತೆಗ್ದಿದೀವಿ ಮದ್ವೆ ಅಂತ ಹೇಳಿ. ಎಲ್ಲರೂ ದಯವಿಟ್ಟು ಸಹಕರಿಸ್ಬೇಕು ಅಂತ ಹೇಳಿ ಕೇಳ್ಕೊತಾ ಇದೀವಿ. ಯಾಕೆ ಅಂದರೆ ಅದು ಐಡೆಂಟಿಫಿಕೇಶನು, ನಿಮಗೆ ಗುರ್ತಿಸೋಕ್ಕೆ ಆಗಲ್ಲ. ಏನಾದರೂ ಪೇಟ ಇದನ್ನ ಕನ್ನಡಕ ತೆಗೆದ್ಬಿಟ್ರೆ ಇದು ಗುಲಾಬಿನೇ ಅಲ್ವೇನೋ ಅಂತ ಅನಿಸ್ಬಿಡುತ್ತೆ ನಿಮಗೆ. ಈ ಕ್ಯಾರೆಕ್ಟರ್ಗಳು ಮುಖಗಳು ಒಂದೇ ಥರ ಕಾಣಿಸ್ತವೆ. ಆದ್ರಿಂದ ನಾವು ಆದಷ್ಟು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೇಕು, ಗುರ್ತಿಸು, ಇವರು ಇವರೇ ಅಂತೇಳಿ ಗುರ್ತಿಸ್ಬೇಕು ಅಂತೇಳಿ ಐಡೆಂಟಿಫೈ ಮಾಡೋಕ್ಕೆ ಅಂತ ಹೇಳಿ ಈ ಥರ ಕನ್ನಡಕ ಹಾಕೋದು, ಪೇಟ ಹಾಕೋದು, ಆಮೇಲೆ ಹೇರ್ ಸ್ಟೈಲ್ ಚೇಂಜ್ ಮಾಡೋದು, ಆ ಥರ ಎಲ್ಲ ಮಾಡ್ತಾ ಇರ್ತೀವಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೋಬೇಕು ಅಂತೇಳಿ ಕೇಳ್ಕೊತಾ ಇದ್ದೀವಿ. ಈ ವಿಡಿಯೋನ ಮುಂದುವರ್ಸೋಣ ಬನ್ನಿ. ಅಮ್ಮೋರೆ ಅಮ್ಮೋರೆ, ನಾವು ಹೋಗಿ ಎಲ್ರಿಗೂ ಹೇಳ್ ಬರ್ತೀವಿ ಮದ್ವೆಗೆ. ನಾನು ಮಲ್ಲಿ ಹೋಗಿ ಕರ್ದ್ ಬರ್ತೀವಿ. ಸರಿ ಹೋಗು, ಕರ್ದ್ ಬರೋಗ್ರಿ. ಏನು ಎಲ್ಲಾರನ್ನೂ ಕರಿಯಕ್ಕೆ ಹೋಗ್ಬೇಡ್ರಿ, ಯಾರ್ಯಾರ ಮುಖ್ಯವಾದವ್ರನ್ನ ಕರ್ದು ಬರ್ರಿ ಜಲ್ದು. ಹಾ ಸರಿ ಅಮ್ಮೋರೆ, ಆಯ್ತು, ಹಂಗೆ ಮಾಡ್ತೀವಿ. ಸರಿ ಗುಲಾಬಿ, ನಡಿ ಹೋಗೋಣ, ನಾವು ಹೋಗಿ ಎಲ್ರನ್ನೂ ಕರ್ದ್ ಬರೋಣ ಮದ್ವೆಗೆ. ಅಲ್ಲ ಏನಮ್ಮ, ಇವ್ರ ಮದ್ವೆನಾ ನೀವ್ ಯಾಕೆ ಅಷ್ಟೆಲ್ಲ ಖರ್ಚು ಮಾಡಿ ಮದ್ವೆ ಮಾಡ್ತಾ ಇದ್ದೀರಾ? ಹಾ ಏನೋ ಅಮ್ಮ, ನಿಮ್ಮ ಅಪ್ಪನೇ ಮದ್ವೆ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡೈತೆ, ಅದಕ್ಕೆ ಇನ್ನೇನು ಮಾಡೋದು, ಮಾಡಿರು ಮಾಡ್ಲಿ ಹೇಳಿ ಅಂತ ಹೇಳಿ ಸುಮ್ಮನಾಗಿದ್ದೀನಿ ನಾನು, ಏನು ಹೇಳಕ್ ಹೋಗಿಲ್ಲ. ಹಾ ಇನ್ನೇನು ಹೆಂಗೂನು ಇಬ್ರು ನಮ್ಮನೆ ಕೆಲಸ ಮಾಡಾರೇನೆ, ಅದಕ್ಕೆ ಅತ್ತ ಏನು ನಾವೇನೇನು ಅವ್ರಿಗೇನು ಜಾಸ್ತಿ ಏನು ಖರ್ಚು ಮಾಡಲ್ಲ, ಏನೋ ಇದ್ರಿದ್ರಲ್ಲೇನೆ ಮುಗಿಸ್ಬಿಡೋದು. ಹಾಂ ಪಾಯಸ, ಅನ್ನ, ಸಾರು, ಆಮೇಲೆ ಆತನ ಪಲ್ಯ, ಹೆಸರುಬೇಳೆ ಅಂತದ್ ಮಾಡಿಸಿ ಮುಗಿಸ್ಬಿಡೋದು ಅಂತಾನ. ಹಾಂ ಆಯ್ತು ಬಿಡಮ್ಮ, ಹೆಂಗೊತ್ಲಾಗೆ ಆ ಇಬ್ರು ಮದುವೆ ಮಾಡಿದ ಪುಣ್ಯನಾದ್ರೂ ಸಿಗುತ್ತೆ ನಿನ್ಗೂ ಅಪ್ಪಯ್ಯಗೂ. ಹಾ ಸಾಕಮ್ಮ, ಗಂಗಿ ಮನೆಗಿದಾರೋ ಇಲ್ವೋ ಅವ್ರಿಗೂ ಹೇಳ್ಬಿಟ್ಟು ಹಿಂಗೆ ಹೋಗನ್ ಬಾರ ಗುಲಾಬಿ. ಏಕಾ ಸಾಕಕ್ಕಯ್ಯ, ಗಂಗಿ ಗಂಗಿ ಮನೆಗಿದ್ದೀರಿ? ಗಂಗಿ ಗಂಗಿ. ಓ ಏನಿವತ್ತು ಸಾವುಕಾರ ಮನೆಯವರು ನಮ್ಮನೆ ಕಡೆಗೆ ಬಂದ್ಬಿಟ್ಟವ್ರೆ, ಬಡವ್ರ ಮನೆ ಕಡೆಗೆ. ಏನ್ ಸಮಾಚಾರ? ಏನ್ ಮಲ್ಲಿ, ಇಬ್ರು ಬಂದ್ಬಿಟ್ಟಿದ್ದೀರಾ ಗುಲಾಬಿ ನೀನು? ನಿನ್ಗೇನ್ ಗೊತ್ತಿಲ್ವಾ ಇವತ್ತು ಗುಲಾಬಿ ಮದ್ವೆ, ಅದಕ್ಕೆ ಎಲ್ಲರಿಗೂ ಹೇಳ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಹಾ ಎಲ್ಲಿ ನಿಮ್ಮ ಅತ್ತೆ ಇಲ್ವೇ? ಹೌದಲ್ವಾ, ನನಗೆ ಮರ್ತೆ ಹೋಗಿತ್ತು ಹೋಗತ್ತ. ನಮ್ಮ ಅತ್ತಿಗೆ ಸೆನಕ್ಕಿಲ್ಲ, ಮನೆ ಕೆಣೈತಿ ಯಾಕನ ಸುಸ್ತಾಗುತ್ತೆ ಅಂತಾನ. ಹಾ ಹೌದಾ, ಏನಾಯ್ತು ನಿಮ್ಮ ಅತ್ತಿಗೆ? ಅಲ್ಲ ಊರು ತುಂಬ ಓಡಾಡ್ಕೊಂಡಿರೋದು, ಇವತ್ತೇ ಏನೋ ಆಗೈತೆ ನಿಮ್ಮ ಅತ್ತಿಗೆ ಮದ್ವೆ ದಿವಸನೇನೆ? ಹಾ ಸರಿ, ನೀನು ನಿಮ್ಮ ಅತ್ತೆ ನಿನ್ ಗಂಡ ಎಲ್ಲರೂ ಬರ್ರಿ ಹಂಗ ಮದ್ವೆಗೆ. ಹ್ಞೂ ಸರಿ ಆಯ್ತು ಗುಲಾಬಿ, ಬತ್ತಿ ಹೇಳು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀಯ ನೀನು ಇವತ್ತು. ಹೌದಾ? ಸರಿ ಸರಿ ಆಯ್ತು. ಹ್ಞೂ ಬಾ ಮಲ್ಲಿ ಹೋಗೋಣ, ಮರಿದಂಗ್ ಬಾ ಗಂಗಿ. ಹಾ ಹ್ಞೂ ಸರಿ ಆಯ್ತು ಬರ್ರಿ, ಕಾಪಿ ನಾನು ಕಾಸ್ತೀನಿ, ಕುಡ್ದು ಹೋಗಿರಂತೆ. ಬ್ಯಾಡ ಗಂಗಿ, ಇನ್ನ ಎಲ್ಲರನ್ನು ಕರಿಬೇಕು, ಹೋಗ್ತೀವಿ. ಅಮ್ಮ, ಆ ಗುಲಾಬಿದು ಮತ್ತೆ ತಿಪ್ಪಿದು ಮದ್ವೆ ಅಂತಲ್ಲೇ ಇವತ್ತು. ಹಾ ಕರಿಯಕ್ ಬಂದಿದ್ರೆ ಯಾರನ್ನ? ಹಂಗಂತ ಹೇಳ್ತಿದ್ರಮ್ಮ, ಆದ್ರೆ ಮಂತಕ್ಕೇನು ಯಾರು ಕರಿಯಕ್ ಬಂದಿಲ್ಲ ಮದುವೆಗೆ ಬರ್ರಿ ಅಂತಾನೆ. ಹಾ ಅದೇ ಇನ್ನೇನು ಅವರು ಮನೆ ಕೆಲ್ಸದಾರ ಬೇರೆ, ಏನೋ ಅತ್ಲಾಗೆ ಇದ್ದಿದ್ದಂಗೆ ಅತ್ಲಾಗೆ ಮುಗ್ಸೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ ಸಾವುಕಾರನು ಕಾಳಮ್ಮನು. ಹೆಂಗೋ ಅತ್ಲಾಗೆ ಮಾಡ್ಲಿ ಬಿಡತ್ಲಾಗೆ, ಕರಿತಿದ್ರು ಹೊಟ್ಟೆ ಹೊತ್ತು. ಹಾ ಒಂದು ಒಳ್ಳೆ ಕೆಲಸ ಆಗ್ತೈತಲ್ಲ, ಅದಕ್ಕೆ ಸಂತೋಷ ಪಡೋಣ.
ಹ್ಞೂ ಕಣಮ್ಮ, ಅಷ್ಟೇ ಸಂತೋಷ. ಹಾಂ, ಕರೆದಿದ್ರು ಹೊಟ್ಟೆ ಹೊತ್ತು ಮದುವೆ ಆದ್ರೆ ಸಾಕು ಸುಸೂತ್ರವಾಗಿ. ಹೆಂಗ್ ಗೊತ್ಲಾಗಿ ಅವಳಿಗೆ ಒಂದು ಸಂಸಾರ ಅಂತ ಆದ್ರೆ ಅತ್ತಾಗೆ ನೆಮ್ಮದಿಯಾಗಿರ್ತಾಳೆ. ಹಾಂ. ಓ, ಅವರೇ ಬರ್ತಾ ಇದ್ದಾರೆ, ಗುಲಾಬಿನೂ ಮಲ್ಲಿನೂ. ಅಬ್ಬಾಬಾಬಾ, ಏನು ಗುಲಾಬಿ, ಇವತ್ತು ಮದುವೆ ಕಳೆ ಎದ್ದು ಕಾಣ್ತೈತೆ ನಿನ್ ಮಕ್ಕದಾಗೆ, ಮಿಂಚ್ತಾ ಇದೆಯಲ್ಲೇ ತಾಯಿ. ಹಾ. ಅಯ್ಯೋ ಬಿಡ್ಗುಂಡಜ್ಜಿ, ನಾನು ಎಲ್ಲಿ ಮಿಂಚ್ತಾ ಇದ್ದೀನಿ? ಹಾ. ಅಯ್ಯೋ, ಇರೋದ್ನೇ ಹೇಳಿ ನಮ್ಮ, ಬೋಲ್ ಚೆನ್ನಾಗಿ ಕಾಣ್ತಾ ಇದೆಯಾ ಕಣೆ ಅಲ್ಲೇ ನಿಮ್ಮ ಬಗ್ಗೆ ಅಮ್ಮ ಇವತ್ತು. ಹ್ಞೂ ಕಣೆ ಗುಲಾಬಿ, ಚೆನ್ನಾಗಿ ಕಾಣ್ತಾ ಇದ್ಯಾ. ಹಾ, ಹೌದಾ? ಸರಿ, ಇರ್ಲಿ ಬಿಡ್ರಿ. ಈಗ ಮದ್ವೆ ಕರೆಯಕ್ಕಂತ ಬಂದೆ ನಾನು. ಬರ್ರಿ ಮದ್ವೆಗೆ. ಹಾ, ಭಾಗ್ಯಕ್ಕಯ್ಯ, ನಿಮ್ಮಂತಕ್ಕೂ ಹೋಗ್ತಿದ್ದೆ, ಹೆಂಗು ಇಲ್ಲೇ ಸಿಕ್ಕಿದ್ಯಾ, ಬಾ ಹಂಗ ಮದ್ವೆಗೆ ಮರಿದಂಗೆ. ಹ್ಞೂ ಸರಿ ಕಣೆ ಗುಲಾಬಿ, ಬತ್ತೀವಿ ಹೇಳು. ನಾವು ಯಾರನ್ನೂ ಕರೆಯಲ್ವೇನೋ, ಹಂಗೆ ಅವ್ರವ್ರೇ ಮನೆಯವರೇನೆ ಮಾಡಿ ಮುಗಿಸ್ತಾರೇನೋ ಅಂತ ತಿಳ್ಕೊಂಡಿದ್ವಿ. ಇಲ್ಲ, ಕರಿಬೇಕು ಅಂತಾನೆ ಅಂದ್ಕೊಂಡಿದ್ವಿ. ಇವತ್ತು ಮದ್ವೆ ದಿವಸ ಕರೆದ್ರಾತು, ಎದ್ದಾಗ ಎದ್ದು ಹೋಗಿ ಅಂತ ಹೇಳಿ ಸುಮ್ಮನಾಗಿದ್ವಿ. ಹಾ, ಬರ್ರಿ ಹಂಗ ಮದ್ವೆಗೆ ಹೋಗ್ತೀವಿ. ಹ್ಞೂ ಸರಿ ಅಮ್ಮ, ಬತ್ತೀವಿ ಹೇಳು. ಒಳ್ಳೇದಾಗ್ಲಿ, ಹೋಗಿ ಬರ್ರಿ. ಗೌರಕ್ಕ, ಯಾವಾಗ ಬಂದ್ರಿ ನೀವು ಊರಿಂದನಾ? ಹಾ, ನಿಮ್ಮ ಅಮ್ಮನೂ ಬಂತಾ? ಹಾ, ನೆನ್ನೆಸ್ ಬಂದ್ವಿ. ನಮ್ಮ ಅಮ್ಮನೂ ಬಂತು, ನಾನು ಬಂದೆ. ಹ್ಮ್, ಏನ್ ಸಮಾಚಾರ? ಏನ್ ಬಂದಿದ್ದಿ ಈ ಕಡೆಗೆ? ಇವತ್ತು ನನ್ನ ಮದ್ವೆ, ಅದಕ್ಕೆ ದೇವಸ್ಥಾನದಾಗೆ ನನ್ನ ಮದ್ವೆ, ಅದಕ್ಕೆ ಎಲ್ಲರನ್ನೂ ಕರೆಯೋಣ ಅಂತ ಬಂದೆ. ಹಾ, ನನ್ನ ತಂಗಿ ಎಲ್ಗೋದ್ಲು? ಲಸ್ಮಕ್ಕೇನು ಕಾಣಿಸ್ತಾ ಇಲ್ಲ. ಹಾ, ನಿನ್ ತಂಗಿನಾ? ಇಲ್ಲಿ ಯಾರು ಇದ್ದಾರೆ ನಿನ್ ತಂಗಿ? ಅಯ್ಯೋ ಅಕ್ಕ, ನಿಮಗೆ ಗೊತ್ತಿಲ್ವಾ? ಅದೇ ನಿಮ್ ತಂಗಿ ಇದಾರಲ್ಲ ಜಿಲೇಬಿ, ಅವಳು ನನ್ನ ಒಡ ಹುಟ್ಟಿದ ತಂಗಿ. ಹಾ. ಏನು ಹೇಳ್ತಾ ಇದೀಯ ಗುಲಾಬಿ? ಜಿಲೇಬಿ ನೀನ್ ಒಡ ಹುಟ್ಟಿದ ತಂಗಿನಾ? ಹಾ, ನಿಜನಾ ಇದು? ನನ್ನ ತಂಗಿ ಏನು ಹೇಳಿಲ್ವಾ ನಿಮಗೆ ಬಂದ ತಕ್ಷಣ? ಇಲ್ಲ, ಏನು ಹೇಳಿಲ್ಲ. ಅವಳೇನು ಹೇಳ್ತಾಳೆ? ಹಾ. ಹ್ಞೂ ಗೌರಕ್ಕ, ಅವಳು ನನ್ನ ನಿಜವಾದ ತಂಗಿ. ನಾವು ಚಿಕ್ಕ ವಯಸ್ಸಾಗೇನೆ ಬೇರೆ ಬೇರೆ ತಾಗ ಬೆಳೆದ್ವಿ. ನಾನು ನಮ್ಮ ಅಜ್ಜಿ ತಾಗ ಬೆಳೆದೆ, ಅವಳು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮನ ಜೊತೆಗೆ ಬೆಳೆದ್ಲು. ಹಾ, ಅದಕ್ಕೆ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ಅವಳು ನನ್ನ ತಂಗಿ ಅಂತಾನ. ಹಾ, ಹೌದಾ? ಸರಿ ಆಯ್ತು ಬಿಡಮ್ಮ. ಹಾ, ಅವಳಿಗೂ ಯಾರು ಇಲ್ಲ ಯಾರು ಇಲ್ಲ ಅಂತಿದ್ಲು, ನೀನಾದ್ರೂ ಸಿಕ್ಕಿದ್ಯಲ್ಲ, ಅಕ್ಕಯ್ಯ ಅನ್ನಿಸ್ಕೊಂಡಿರಾಳು. ಹಾ. ಹ್ಞೂ ಕಣಕ್ಕ, ನನ್ನ ತಂಗಿ ತುಂಬಾ ಸಂತೋಷ ಪಟ್ಲು. ಹಾ, ನಾನು ಅವ್ರ ಅಕ್ಕ ಎಂಬುದು ಗೊತ್ತಾದ್ಮೇಲೆ. ಜಿಲೇಬಿ, ಜಿಲೇಬಿ. ಅಕ್ಕ, ಏನಕ್ಕ ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ? ನನ್ನ ದೃಷ್ಟಿನೇ ಬೀಳುತ್ತೆ ನಿನಗೆ. ಹೌದೇನೆ ಜಿಲೇಬಿ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೀನಾ? ಎಲ್ಲರೂ ಹಂಗೆ ಹೊಗಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತಾನೆ. ಹಾ, ನಾನು ಯಾಕೆ ಬಂದೆ ಅಂದ್ರೆ ಮದ್ವೆ ಕರ್ದೋಗೋಣ ಎಲ್ರೂ ಅಂತ ಹೇಳಿ ಬಂದೆ. ಎಲ್ಲಿ ಲಸ್ಮಕ್ಕ, ಎಲ್ಲಿ ಗೊತ್ತು? ಹಾ, ಅತ್ತಿಗೆ ಒಳಗೆ ಮನೆ ಕಂಡಿದ್ರು, ಕರಿತೀನಿ ಇರು. ಹ್ಮ್. ಅದ್ಕೆ, ಅದ್ಕೆ. ಏನ್ ಜಿಲೇಬಿ? ಓ, ಅಕ್ಕ ಇನ್ನು ಮತ್ತೆ ಮಲ್ಲಿ ಬಂದಿದ್ದಾರೆ ಮದ್ವೆ ಕರಿಯಕ್ಕೆ. ಹಾ, ಅದಕ್ಕೆ ಕರಿ ಅಂತ ಹೇಳಿದ್ರು, ಅದಕ್ಕೆ ಕರೆದೆ. ಓ, ಇವತ್ತೇ ಅಲ್ವಾ ಗುಲಾಬಿ ನಿನ್ ಮದ್ವೆ? ಹಾ. ಹ್ಞೂ ಕಣ್ ಲಸ್ಮಕ್ಕಯ್ಯ, ಅದಕ್ಕೆ ಕರಿಯಕ್ ಬಂದ್ವಿ. ಹಾ, ಮರಿದಂಗೆ ಬರ್ರಿ ಹಂಗ, ನೀನು, ಸೀನಣ್ಣ, ಹಾ, ಎಲ್ರೂನು. ಹ್ಞೂ ಸರಿ ಅಮ್ಮ, ಬತ್ತೀವಿ ಹೇಳು. ಗೌರಕ್ಕ, ನೀವು ಮರಿದಂಗೆ ಬರ್ಬೇಕು ಮದ್ವೆಗೆ. ಹಾ, ಕೆಂಚಕೈನು ಕರ್ಕೊಂಬರ್ರಿ ಹಂಗೇನೆ. ಹಾ, ಹ್ಞೂ ಸರಿ, ನೋಡೋಣ. ಬೇಬಿ, ಬಾರಿ ಹೋಗೋಣ. ನಮ್ಮಂತಕ್ ಹೋಗಿ ಸೀರೆ ಎಲ್ಲ ಬೇರೆ ಉಡ್ಕೊಂಡು ಹೊಸ ಸೀರೆನ ಹಂಗೆ ಹೋಗೋಣ ಬಾ. ಈಗ್ಲೇನಾ? ನೀನ್ ಈಗ ಬಾ, ಲಸ್ಮಕ್ಕಯ್ಯ, ಆಮೇಲೆ ಕೆಂಚಕಯ್ಯ, ಗೌರಕ್ಕ ಎಲ್ರೂ ಆಮೇಲೆ ಬರ್ತಾರೆ. ಹ್ಞೂ ಕಣೆ ಜಿಲೇಬಿ, ಹೋಗು ನೀನು. ಹ್ಞೂ, ನಿಮ್ಮ ಅಕ್ಕನ ಜೊತೆಗೇನೆ ಹೊರಟು ಬಾ ಅಲ್ಲಿಗೆ ದೇವಸ್ಥಾನಕ್ಕೆ. ನಾನು ನಿನ್ನ ಮಗನ್ ನೋಡ್ಕೊಂಡು ಇಲ್ಲೇ ಇರ್ತೀನಿ. ಹಾಂ, ನೀವೆಲ್ಲ ನಮ್ಮ ಮದುವೆ ಮುಗಿಸ್ಕೊಂಬರ್ರಿ.
ಅಯ್ಯೋ ಅದಕ್ಕೆ ನೀವು ಬರಬೇಕಾಗಿತ್ತು, ನೀವು ಬಂದಿದ್ದೆ ಚೆನ್ನಾಗಿರೋದು ಅಲ್ಲಿ. ನನಗೆ ಬೇರೆ ಹುಷಾರಿಲ್ಲ, ನಿನ್ನ ಮಗನ್ ಬೇರೆ ನೋಡ್ಕೋಬೇಕು. ಹಾಂ, ಅದಕ್ಕೆ ನಾನು ಇಲ್ಲೇ ಇದ್ದು ನೋಡ್ಕೊಂತೀನಿ, ನೀನು ಹೋಗಿ ಮದುವೆ ಮುಗಿಸ್ಕೊಂಡು ನಿಧಾನಕ್ಕೆ ಬಾ. ಹಾಂ, ಹಾಲು ತಂದಿದ್ದೀವಲ್ಲ, ಹಸಿನ ಹಾಲು ವಹಿಸ್ಕೊಂಡ್ ಬಂದಿದ್ದೀವಲ್ಲ, ತೀರಾ ಅವನ ಹತ್ರ ಕುಡಿಸ್ತೀನಿ ನಾನು. ಹಾಂ, ಹೋಗು ನೀನು ನಿಮ್ಮ ಅಕ್ಕನ ಜೊತೆಗೆ. ಸರಿ ಅದಕ್ಕೆ ಆಯಿತು, ಸೀರೆ ಅಲ್ಲೇ ಐತೆ, ಅಕ್ಕನ ತಗನೆ ಅಲ್ಲೇ ಉಡ್ಕೊಂಡು ಹಂಗೆ ಅಲ್ಲಿ ದೇವಸ್ಥಾನಕ್ಕೆ ಬರ್ತೀನಿ. ಹ್ಞೂ, ಅಣ್ಣನಾದ್ರೂ ಕಳಿಸು ಬಂದಾಗ. ಹ್ಞೂ ಸರಿ ಆಯಿತು, ಹೇಳ್ತೀನಿ ನಾನು ಬಂದಾಗ. ಹೆಂಗೋ ನೋಡೋಣ ನಿಮ್ಮ ಅಣ್ಣ ಬರುತ್ತೋ ಇಲ್ವೋ. ಜಿಲೇಬಿ, ನನಗೆ ಹುಷಾರಿಲ್ಲ, ನಾನು ಬರೋಕ್ಕಾಗಲ್ಲ. ಅದು ಅಲ್ಲದೆ ಜಿಲೇಬಿ ಮಗನ್ ಬೇರೆ ನೋಡ್ಕೋಬೇಕಲ್ಲ, ಅಲ್ಲೊಬ್ರು ಇರಬೇಕು. ಹ್ಞೂ, ನಾನು ಇಲ್ಲೇ ಮಂತಾಗಿರ್ತೀನಿ, ಏನು ಬೇಜಾರು ಮಾಡ್ಕೋಬೇಡ. ಮದುವೆ ಆಗ್ತೈತಲ್ಲ ಅಷ್ಟೇ ಸಂತೋಷ, ನನಗೂ ಹುಷಾರಿಲ್ಲ. ಹಾಂ, ಅಲ್ಲಿ ಬಂದು ಎಲ್ಲನ ನಿಂತ್ಕೊಂಬಕ್ಕೂ ಆಗಲ್ಲ ನನಗೆ. ಹ್ಞೂ ಸರಿ ಕಣ್ ಲಸ್ಮಕ್ಕಯ್ಯ, ಆಯಿತು ಬಾ ಜಿಲೇಬಿ ಹೋಗೋಣ. ಲಸ್ಮಕ್ಕಯ್ಯ, ಸೀನಣ್ಣನಾದ್ರೂ ಕಳಿಸು. ಹ್ಞೂ ಗೌರಕ್ಕ, ನೀವಾದ್ರೂ ಬರ್ರಿ ಮದುವೆಗೆ ಆಮೇಲೆ. ಸರಿ ಆಯ್ತು, ಬಂದ್ರೆ ಹೇಳ್ ಕಳಿಸ್ತೀನಿ ಹೇಳು. ಬರ್ರಿ, ಕಾಪಿನ ಕಾಸ್ತೀನಿ, ಕುಡ್ದೋಗಿರಂತೆ. ಏನು ಬೇಡ ಕಣ್ ಲಸ್ಮಕ್ಕಯ್ಯ, ಹಾಂ ಕಾಪಿ ಬೇಡ, ಏನು ಬೇಡ, ಟೈಮ್ ಆಗುತ್ತೆ, ಹೋಗ್ತೀವಿ ನಾವು. ಬಾ ಜಿಲೇಬಿ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆನ ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.